Yaragatti ಯೋಧನ ಅಗಲಿಕೆಗೆ ನೊಂದ ಜನಸಮೂಹ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ Yaragatti ಗ್ರಾಮದ ವೀರಯೋಧರಾದ ಶ್ರೀ ಬಸವರಾಜ್ ಕಾಡಪ್ಪ ಚೌಗ್ಲಾ ಅವರು ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಉತ್ತರಾಖಂಡ ಇಪ್ಪತ್ಮೂರು ವೈರ್ಲೆಸ್ ಸಿಗ್ನಲ್ ರೆಜಿಮೆಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಿಧನರಾಗಿದ್ದಾರೆ. ಸತತ ಇಪ್ಪತ್ಮೂರು ವರ್ಷಗಳ ಕಾಲ ಭಾರತಾಂಬೆಗೆ ಸೇವೆ ಸಲ್ಲಿಸಿದ್ದರು. ಇವರು ನಾಯಕ್ ಸುಬೇದಾರ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಇವರ ಅಕಾಲಿಕ ಮರಣದಿಂದಾಗಿ Yaragatti ಗ್ರಾಮ ಶೋಕಪೀಡಿತವಾಗಿದೆ. ಬಸವರಾಜ್ ಚೌಗ್ಲಾ ಅವರ ಅಂತಿಮ ಸಂಸ್ಕಾರವನ್ನ ಬಡಕುಂದ್ರಿ ಕ್ರಾಸ್ನಿಂದ Yaragatti ಗ್ರಾಮದವರೆಗೆ ಸಕಲ ಗೌರವಗಳ ಮೂಲಕ ಯೋಧರ ಪಾರ್ಥಿವ ಶರೀರವನ್ನ ಮೆರವಣಿಗೆಯ ಮೂಲಕ ತಂದು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು, ಮಾಜಿ ಹಾಗೂ ಹಾಲಿ ಸೈನಿಕರು, Yaragatti ಜನತೆ, ಗ್ರಾಮ ಪಂಚಾಯತ್ ಬಡಕುಂದ್ರಿಯ ಸರ್ವ ಸದಸ್ಯರು, ಕೆಪಿಎಸ್ Yaragatti ಶಾಲಾ ಶಿಕ್ಷಕರು, ಹಿರಿಯರು, ಮಕ್ಕಳು ದೇಶದ ವೀರಪುತ್ರನ ಅಂತಿಮ ದರ್ಶನದಲ್ಲಿ ಪಾಲ್ಗೊಂಡು ಕಂಬನಿ ಮಿಡಿದರು.